ಬಾಳೆಹಣ್ಣು ದಾನ ಮಾಡ್ಲಕತ್ತಿದ ಕರೆ, ಇನ್ನ ಬುಟ್ಟ್ಯಾಗ ಬಾಳೆಹಣ್ಣು ಹಂಗೆ ಅದಾವ.
ಹೌದ್ ಹೌದ.
ನೀ ಬಾಳೆಹಣ್ಣು ದಾನ ಮಾಡಿದಕ್ಕ ನಿನ್ನ ಹೆಸರು ನಿಂಗಮ್ಮ ಇರ್ಲಿ ಕರೆ, ದಾನ ಮಾಡಿದಕ್ಕಾಗಿ ನಿನ್ನ ಹೆಸರು ಜಗತ್ತೊಳಗ ದಾನ ಮಗಳತ್ತೇಳಿ ಹೆಸರಿಟ್ಟು ಪುಣ್ಯಾತ್ಮರ ದಾನ ಮಗಳತ್ತೇಳಿ.
ಹಾ ಹಾ ಹೌದ್ ಹೌದಾ.
ಇದೇ ಗ್ರಾಮದ ಹೆಣ್ಣು ಮಗಳು ಈ ಸದ್ಯ ಹೋಗಿ ಗುಡ್ಡಾಪುರಕ್ಕೆ ವಾಸ ಮಾಡಿ
ಹಾ ಹಾ ಹೌದ್ ಹೌದು. ಏನ್ ಅನ್ಸ್ಕೊಂಡಾಳ್ರಿಪ್ಪ?
ಕರ್ನಾಟಕ ಮಹಾರಾಷ್ಟ್ರದೊಳಗ ದಾನ ಮಾಡುವಂತ ತಾಯಿ ಯಾರು ಇದ್ರ ಆಕೆ ದಾನ ಮದುವೆಯಾಗಿ ಉಳ್ದಾಳ. ಇದೇ ಪುಣ್ಯ ಭೂಮಿಯಾಗ ಹುಟ್ಟ್ಯಾಳ.
ಹೌದ್ ಅಂದ ಯಾವಾದ್ರಿಪ್ಪ?
ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುಂಬಾರಿ ಗ್ರಾಮದ ಗೇನ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ಮನಮಿ ಮದಗೊಂಡ ಮುತ್ತನ ಪ್ರೀತಿಯ ಶಿಶುಮಕ್ಕಳ ಸಂಘದ
ಹೌದು. ಹಾ ಹಾ ಸಂಘ, ಹೌದ್ ಹೌದು.
ಕಲಾಭಿಮಾನಿಗಳಲ್ಲಿ ಸಂಘ ಸವಿನಯ ಪ್ರಾರ್ಥನೆ. ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಮುತ್ಯಾನ ಜಾತ್ರೆ ಒಳ್ಳೆ ವಿಜೃಂಭಣೆಯಿಂದ ನಡೆಯುತ್ತದೆ. ಎಲ್ಲ ಭಕ್ತಾದಿಗಳು ಕೂಡಿ ಒಂದು ಜಾತ್ರೆಯನ್ನು ಪ್ರತಿ ಸಲ ಶ್ರಾವಣ ಮಾಸದಲ್ಲಿ ಮಾಡುತ್ತಾರೆ. ಅದರಂತೆ ಇಲ್ಲಿ ಎಷ್ಟೋ ಡೊಳ್ಳಿನ ಸಂಘಗಳು ಆಗ್ಯಾವು, ಎಷ್ಟೋ ಕಾರ್ಯಕ್ರಮ ಆಗ್ಯಾವು, ಎಷ್ಟೋ ಹಾಡಿಕೆ ಆಗ್ಯಾವು, ಚೌಡಿಕೆ ಆಗ್ಯಾವು, ಶಾಯರಿಕೆ ಆಗ್ಯಾವು, ನಾಟಕಗಳು ಆಗ್ಯಾವು, ಎಲ್ಲ ಆಗ್ಯಾವು.
ಹೌದ್ ಹೌದ್ರಿ ಸರ.
ಅದಕ್ಕೆ ಈಗ ಸದ್ಯ ನಾವೇನ್ ಮಾಡಿದ್ವು, ದಕ್ಷಿಣ ಸೋಲಾಪುರ ಇದರೊಳಗಿನಂತ ಕುಂಬಾರಿ ಒಂದು ಗ್ರಾಮ, ನಮ್ ಜತ್ತ ತಾಲೂಕಾ ಕುಂಬಾರಿ ಅಲ್ಲ, ದಕ್ಷಿಣ ಸೋಲಾಪುರ ಅಂತೇಳಿ ಕುಂಬಾರಿ, ಮತ್ತ ನಮ್ಮ ಬಾಗೇವಾಡಿ ತಾಲೂಕಾ ಉತ್ನಾಳ.
ಹಾ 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 ಹಾ
ಇವು ಎರಡು ಕಾರ್ಯಕ್ರಮ ನಮ್ಮಲ್ಲಿ ಆಗಿದ್ದಿಲ್ಲ.
ಹೌದ್ರಿ ಗೌಡ್ರ.
ಬಹಳ ದಿವಸ ಆಯ್ತು ನಮ್ಮ ಭೀಮ ಸಾವ್ಕಾರ ಅವ್ರ ತರ್ಸುನು ತರ್ಸುನು ಅಂತ ನಮ್ಮ ಕಮಿಟಿ ಅವ್ರು ಹೇಳ್ತಿದ್ದ.
ಹಾ ಹಾ
ಅದಕ್ಕೆ ಈ ವರ್ಷ ಅವಾಗ ಹೇಳಿದ್ವಿ ಎರಡು ಮೇಳ ತರ್ಸನಿ ಅಂತ. ಅದರಂತೆ ಅವ ಎರಡು ಮೇಳಿಗೆ ಕಾಯಿ ಕೊಟ್ಟ ಎರಡು ಮೇಳ ತರ್ಸಾನು.
ಹೌದ್ ಹೌದ್ರಿ.
ಅದಕ್ಕೆ ಎರಡು ಮೇಳಿಗೆ ವಿಷಯ ಏನ್ ಇಡುದಂದ್ರ ಹಾಲ್ ಮತ್ತದ್ದಾನ ಬಹಳ ಇಲ್ಲಿ ಇದು ಇಲ್ಲ, ಅಜ್ಞಾನ ಇಡಬೇಡ್ರಿ.
ಹಾ ಹಾ
ಒಂದ್ ಆಧ್ಯಾತ್ಮಿಕ ವಿಷಯ ಒಂದ್ ಯಾವ್ದ್ರ ಇಟ್ಟು ಅದ್ರ ಮ್ಯಾಲ ನಿಮ್ ಕಾರ್ಯಕ್ರಮ ಚಾಲು ಮಾಡ್ರಿ ಅಂತ ಹೇಳಿ ಗುರಪ್ಪ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹಾ ಯಾರಿಪ್ಪ?
ಪಂಚಮುಖದ ಪರಮೇಶ್ವರ ಪವಿತ್ರ ಪಾದಕುಸುದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಕೊಲ್ಲಿಪಾಕೆ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಉದಯಿಸಿ ಬಂದಿರತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿ ಸುತ್ತ ಹಾ ಯಾರಿಪ್ಪ? ಹಾ ಯಾರಿ ಸರ? ಸಲ್ಲಿ ಸುತ್ತ
ಯಾವ ರೇವಣ ಸಿದ್ದೇಶ್ವರ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಬಸವಣ್ಣ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಚಂದರಗಿರಿ ಗ್ರಾಮದಲ್ಲಿ ತಂದೆ ಬರಮ ಭೂಪಾಲ ತಾಯಿ ಸೂರಮ್ಮ ದೇವಿಯ ಸಂಜಾತನಾಗಿರ್ತಕ್ಕಂಥ ನನ್ನಪ್ಪ
ಹಾ ಇವ್ರ್ಯಾರಿ ಸರ? ಹಾ ಯಾವೂರಿಪ್ಪ? ಹಾ ಯಾರಿಪ್ಪ?
ಅಲ್ಲದ ಉಗಾಡ ದೇವರ ಸೋಮಘಾತಕ ದೇವರ ಜೀವಕುಮುನಿ ದೇವರ ಹರಿವ ಹಾವಿನ ಗಂಡ ಉರಿವು ಕಿಚ್ಚನ ಗಂಡ ಹೊನ್ನ ಹೊಂಕಳ ಬಂಗಾರದ ಜಡಿ ಹೊಂದಿರತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರ ಕರ್ತೃಗತಿ ಕೂಡ ಅನಂತನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಬೀರಲಿಂಗೇಶ್ವರ ಒಂದು ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಮಹಾರಾಷ್ಟ್ರ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಾಣ ತಾಲೂಕಿನ ಬಾರಾಮತಿ ಗ್ರಾಮದಲ್ಲಿ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದು ಗುರುವಿನ ಸಲುವಾಗಿ ಗೋರಾರಣ್ಯ ಸಂಚರಿಸಿ ಹುಲಿಗಿಣ್ಣ ತಂದ ಗುರುವಿಗೆ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಿಸಿ ಹುಲಜಂತಿ ಅನಿಸಿ ವರ್ಷಕ್ಕೊಮ್ಮೆ ದಿವಳಿಗ ಮಾಸಿ ಶಿವಪಾರ್ವತಿನೇ ಧರಣಿಗಿಳಿಸಿ ಮುಂಡಾಸು ಮೈ ಪಡೆದಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರರ ಕರ್ತೃಗತಿ ಕೂಡ ಅನಂತರಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ನನ್ನ ಜ್ಞಾನಕ್ಕ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಉತ್ನಾಳ ಗ್ರಾಮದಲ್ಲಿ ಎಂಬಾಗಿ ವಾಸಾಗಿರ್ತಕ್ಕಂಥ ನನ್ನಪ್ಪ ಭೀಮಾಶಂಕರ ಮುತ್ತಾರ ಪವಿತ್ರ ಪಾದಗಳು ಸುಧಾ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ನನ್ನಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಈ ಹಾಲಮತದ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ದಿವಂಗತ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸೊನಿಯಾಳ ಗ್ರಾಮದ ಹನುಮಂತರಾಯಗೌಡ ಬಿರಾದರ ಪವಿತ್ರ ಪಾದಕ್ಕೂ ಸುಧಾ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸುಕ್ಷೇತ್ರ ಈ ಪಾವನಮಯ ಕ್ಷೇತ್ರ ಉಮರಾಣಿ ಗ್ರಾಮದಲ್ಲಿ ಭಕ್ತರ ಭಕ್ತಿಗೆ ಮೆಚ್ಚಿ ಹಿಂಬಾಗಿ ವಾಸಾಗದಿರ್ತಕ್ಕಂಥ ನನ್ನಪ್ಪ ಸದಾಶಿವೇಶ್ವರ ಪವಿತ್ರ ಪಾದಕ್ಕೂ ಸುಧಾ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಹೇಳಿ ಅದಕ್ಕೆ ಪರಸೋಣ್ಣ
ಹೌದು. ಹಾ ಯಾರಿ ಸರ? ಸಲ್ಲಿ ಸುತ್ತ ಹಾ ಅವ್ರ್ಯಾರಿಪ್ಪ? ಹೌದು. ಜನಸಿ ಬಂದು ಹೌದ್ ಹೌದಾ. ಹುಲಜಂತಿ ಅನಸಿ ಹಾ ಯಾರಿ ಸರ? ಸಲ್ಲಿಸುತ್ತ ಹಾ ಇವ್ರ್ಯಾರಿಪ್ಪ? ಹಾ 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 ಯಾರಿ ಸರ? ಹೌದ್ ಹೌದಾ. ಹೌದು. ಹಾ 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 ಹೌದು. ಸಲ್ಲಿಸುತ್ತ ಹಾ ಹಾ ಹೌದಾ. ಹಾ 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 ಯಾರಿಪ್ಪ? ಹೇಳಿ ಹೇಳಿ. ಏನಾಗ್ಯದ್ರಿ ಸರ ಮಾತಾ?
ಇದು ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಮರಾಣಿ ಗ್ರಾಮಪ್ಪ ಅಂತಂದ್ರ
ಹಾ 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 ಎಂತ ಗ್ರಾಮ್ರಿಪ್ಪ?
ಇದು ಸಾದಾ ಗ್ರಾಮ ಅಲ್ಲ.
ಹೌದ್ ಹೌದಾ.
ಮಹಾತ್ಮರು ಶರಣರು ಶರಣಿಯರು ತುಳಿದಿರ್ತಕ್ಕಂಥ ಪುಣ್ಯಭೂಮಿ ಇದು.
ಇದು ಅದ.
ಇದು ಇದು ಉಮರಾಣಿ ಗ್ರಾಮದ ಬಹಳ ಒಳ್ಳೆ ಮಂದಿ ಇಲ್ಲಿ ಕಾರ್ಯಕ್ರಮ ಕೇಳಾಕ ತಾವೆಲ್ಲರೂ ಬಂದು ಕೂಡಿರಿ.
ಹಾ ಹೌದು. ಹಾ ಹಾ ಹೌದು.
ಹೇಳ್ತಾರ ಮಹಾತ್ಮರು,
ಏನ್ ಹೇಳ್ತಾರೆ ಸರ್ ಮಾತಾ?
ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ, ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ, ಶ್ರೀ ಸಂಬಲೊಲಿಮೆಗೆ ನಂಬಿಗೆ ಕಾರಣ.
ಹೌದ್ ಹೌದಾ. ಹಾ ಹಾ ಹೌದ್ ಹೌದು. ಹಿಂಗೆ ಯಾಕತ್ತಾರಿಪ್ಪ?
ದೇವರನ್ನ ನಂಬಿ ಯಾರೂ ಕೆಟ್ಟಿಲ್ಲ, ದೇವರನ್ನ ಕೆಣಕಿ ಜಗತ್ತಿನಾಗ ಬದುಕ್ಯಾರು ಉಳಿದಿಲ್ಲ ಅಂತ ಮಹಾತ್ಮರು ಹೇಳ್ಯಾರ.
ಹೌದ್ ಹೌದಾ.
ಇದು ಜತ್ತ ತಾಲೂಕ ಉಮರಾಣಿ ಗ್ರಾಮದ ಮಂದಿಪ ಅಂತ ಕೇಳಿದ್ರ ಸದಾಶಿವ ಮುತ್ಯ ಮತ್ತ ಇದೇ ಊರೊಳಗೆ ಹುಟ್ಟಿರ್ತಕ್ಕಂತ ಒಬ್ಬಕ್ಕೆ ಸುಮ್ಮ ಸಾದಾ ಹೆಣ್ಣು ಮಗಳು ನಿಂಗಮ್ಮ ಅಂತಕ್ಕಂತ ಹೆಣ್ಣು ಮಗಳು, ನಿಂಗಮ್ಮ ಅಂತಕ್ಕಂತ ಹೆಣ್ಣು ಮಗಳು ಕಲ್ಯಾಣ ಅನುಭವ ಮಂಟಪದ ಮುಂದ ಕಲ್ಯಾಣ ಅನುಭವ ಮಂಟಪದ ಮುಂದೆ ಹೋಗಿ ಹೊತ್ತು ಮುಣಗಲ್ತನ ಬಾಳೆಹಣ್ಣ ದಾನ ಮಾಡದಳ.
ಹಾ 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 ಯಾರಿಪ್ಪ? ಹಾ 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 ಏನ್ ಮಾಡಿದ್ರಿಪ್ಪ? ಹೌದ್ ಹೌದಾ.
ಬಾಳೆಹಣ್ಣು ದಾನ ಮಾಡಿದ್ರು ಇನ್ನ ಬುಟ್ಟ್ಯಾಗ ಎರಡು ಬಾಳೆಹಣ್ಣು ಹಂಗೆ ಶಿಲಕ ಉಳಿದು.
ಹೌದ್ ಹೌದಾ.
ಅವಾಗ ಅಲ್ಲಂ ಪ್ರಭು ಗುರುಗಳ ತಾರ, ತಂಗಿ ಒಂದ್ ಮುಂಜಾನೆ ಬಂದು ಬಾಳೆಹಣ್ಣು ದಾನ ಮಾಡ್ಲಕತ್ತಿದ ಕರೆ ಇನ್ನ ಬುಟ್ಟ್ಯಾಗ ಬಾಳೆಹಣ್ಣು ಹಂಗೆ ಅದಾವ.
ಏನಂತಾರಿಪ್ಪ? ಹೌದ್ ಹೌದಾ.
ನೀ ಬಾಳೆಹಣ್ಣು ದಾನ ಮಾಡಿದಕ್ಕ ನಿನ್ನ ಹೆಸರು ನಿಂಗಮ್ಮ ಇರ್ಲಿ ಕರೆ, ದಾನ ಮಾಡಿದಕ್ಕಾಗಿ ನಿನ್ನ ಹೆಸರು ಜಗತ್ತೊಳಗ ದಾನ ಮಾಡಲಿಕ್ಕೆ ಹೆಸರಿಟ್ಟ ಪುಣ್ಯಾತ್ಮರ ದಾನ ಮಗಳತ್ತೇಳಿ.
ಹಾ ಹಾ ಹೌದ್ ಹೌದಾ.
ಇದೇ ಗ್ರಾಮದ ಹೆಣ್ಣು ಮಗಳು ಈ ಸದ್ಯ ಹೋಗಿ ಗುಡ್ಡಾಪುರಕ್ಕೆ ವಾಸ ಮಾಡಿ
ಹಾ ಹಾ. ಹೌದ್ ಹೌದು. ಏನ್ ಅನ್ಸ್ಕೊಂಡಾಳ್ರಿಪ್ಪ?
ಕರ್ನಾಟಕ ಮಹಾರಾಷ್ಟ್ರದೊಳಗ ದಾನ ಮಾಡುವಂತ ತಾಯಿ ಯಾರು ಇದ್ರ ಆಕೆ ದಾನಮ್ಮ ದೇವಿಯಾಗಿ ಉಳ್ದಾಳ. ಇದೇ ಪುಣ್ಯ ಭೂಮಿಯಾಗ ಹುಟ್ಟ್ಯಾಳ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ ಹಾ. ಹಾ ಹಾ.
ಇವತ್ತ ಈ ಸದಾಶಿವ ಮುತ್ತನ ಒಂದು ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನ ಕೂಡಿಸಿರಿ.
ಹಾ ಹಾ. ಏನ್ ಮಾಡ್ಯಾರಿಪ್ಪ? ಹಾ, ಕೊಡ್ಸ್ಯಾರಿ ಸರ. ಹಾ ಹಾ.
ಇವು ಎರಡು ಸಂಘಗಳು ಯಾವಪ್ಪ ಅಂತ ಕೇಳಿದ್ರೆ, ಯಾವ ವಿಜಯಪುರ ಜಿಲ್ಲೆಯ ಬಸವಣ್ಣ ಬಾಗೇವಾಡಿ ತಾಲೂಕಿನ ಉತ್ನಾಳ ಗ್ರಾಮದ ಭೀಮಾಶಂಕರ ಮುತ್ತನ ಡೊಳ್ಳಿನ ಕಲಾಗಾಯನ ಸಂಘ, ಸೊನಾಳ ಹನುಮಂತಗೌಡನ ಶಿಶುಮಗನ ಸಂಘದ.
ಯಾವ್ಯಾವ್ರಿ ಸರ? ಹಾ ಹಾ. ಹೌದ್ ಹೌದು.
ಇನ್ನು ನಮ್ಮ ಜೊತೆಯಲ್ಲಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಶ್ರೇಷ್ಠ ಕಲಾವಿದರ ಸಂಘವಾದಪ್ಪ ಅಂತ ಕೇಳಿದ್ರ,
ಹಾ, ಇದೆ ಅಂದ್ರೆ ಯಾವ್ದ್ರಿಪ್ಪ?
ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕೊಂಬಾರಿ ಗ್ರಾಮದ ಗೇನ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ಮನಮಿ ಮದಗೊಂಡ ಮುತ್ತನ ಪ್ರೀತಿಯ ಶಿಶುಮಕ್ಕಳ ಸಂಘದ.
ಹೌದು. ಹಾ ಹಾ. ಸಂಘ. ಹೌದ್ ಹೌದು.
ಅವರ ಸಂಘಕ್ಕೂ ಕೂಡ ನನ್ನ ನಮಸ್ಕಾರಗಳನ್ನ ಹೇಳಿ, ಇವತ್ತಿನ ದಿವಸ ಹಾಡಿಕೆ ಕೇಳಾಕ ಬಂದು ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ ನನ್ನ ನಮಸ್ಕಾರಗಳನ್ನ ಹೇಳಿ, ಇಲ್ಲಿ ಒಂದು ತುಸು ಸಂಶಯ ಬಂದದ.
ಹೇಳಿ ಹೇಳಿ. ಹಾ ಹಾ. ಹೇಳಿ. ಹಾ, ಏನ್ ಬಂದದ್ರಿಪ್ಪ ಸಂಶಯ?
ಏನು ಸಂಶಯ ಬಂದದ ಅಂತ ಕೇಳಿದ್ರೆ, ಹಾಡೋರು ಶಾಣೆಯರಿದ್ರೆ ಗುರ್ತಾಗ್ತದ.
ಹಾ ಹಾ.
ಹಲೋ, ಎಲ್ಲರಿಗೂ ಗುರ್ತಾಗಂಗಿಲ್ಲ.
ಹೌದ್ ಹೌದ.
ಈಗ ಏನ ಈಗ ನಾ ಮಾರ್ಗ ಹಚ್ಚಿದ, ಮಾರ್ಗ ಹಚ್ಚಿ ಒಂದು ನುಡಿ ಅಂದನ.
ಹಾ ಹಾ. ಏನಂದ್ರಿಪ್ಪ?
ಏನಂದ?
ಹಾ ಹಾ.
ನಮ್ಮ ಗುರು ಹಬ್ಬ ಯಾವಲ್ಲಿ ಹೊಂಟಾವ, ಹರಿಕೆ ಯಾವಲ್ಲಿ ಹೊಂಟಾವ ಅಂತ ನಾ ಮಾರ್ಗ ಅನ್ಕೋತ ಏನಂದ, ಹಬ್ಬ ಎಲ್ಲಿ ಹೊಂಟಾವಪ್ಪ ಅಂತ ಕೇಳಿದ್ರೆ ಬೀರದೇವ್ರ ಮನ್ಯಾಗ ಹಬ್ಬ ಹೊಂಟಾವತ್ತ ಅಂದನ.
ಹಾ ಹಾ. ಹಾ ಹಾ.
ಅಲ್ಲೊಂದಿಬ್ಬರು ಕಾಕಾಗಳು ಕೈ ಜಾಡ್ಸೇ ಬಿಟ್ರು, ಹಾ ಹಾ ಅಂದ್ರ ಅವ್ರು.
ಹೌದ್ ಹೌದ.
ಅದು ಅವ್ರಿಗೆ ಗೊತ್ತ, ನನಗೆ ಗೊತ್ತ.
ಹಾ ಹಾ.
ಅವ್ರ ಏನಂದ್ರ ಹಬ್ಬ ಬೀರದೇವ್ರ ಮನ್ಯಾಗ ಹುಟ್ಟೆ ಒಂದು ಕೂಡ ಅಲ್ಲಿ ಮಾಯವನ ಮನ್ಯಾಗ ಹುಟ್ಟೆ ಹೋತಾರ.
ಹೌದ್ ಹೌದು, ಮಾಯಕ್ಕ ಮನ್ಯಾಗ.
ಹಾ, ಹಿಂಗ್ ಹಿಂಗ್ ಹಿಂಗ ಅವ್ರ ತಲೆ ಒಳಗೆ ಇರ್ತದ.
ಹಾ ಹಾ. ಹೌದ್ ಹೌದ.
ಇಲ್ಲ, ಬೀರದೇವ್ರ ಹಬ್ಬ ಎಲ್ಲಿ ಹುಟ್ಟ್ಯದಪ್ಪ ಅಂತ ಕೇಳಿದ್ರ ಜಗದ್ಗುರು ರೇವಣ ಸಿದ್ಧನ ಹಬ್ಬ ಬೀರದೇವ್ರ ಮನೆಯೊಳಗೆ ಹುಟ್ಟ್ಯದ.
ಎಲ್ಲಿ ಹುಟ್ಟಿದ್ರಿಪ್ಪ? ಹೌದ್ ಹೌದ.
ಈ ಸದ್ಯ ಬೀರದೇವ್ರ ಮುಂದೆ ನೀಲಿ ಮುತ್ತಿನ ಹೊತ್ತಿಗೆ ತೆಗೆದು ನೋಡ್ದಕ್ಕರ ಹಬ್ಬದ ಕಾರ್ಯ ಬೀರಪ್ಪನ ಮನೆಯಾಗೆ ಹೊಂಡ್ತಾವ.
ಹಾ ಹಾ.
ಇನ್ನು ಹಬ್ಬ ಮಾಡ್ಬೇಕಾದ್ರು ಬೀರದೇವ್ರ ಮನೆಯಾಗೆ ನಡೀತದ ಕರೆ, ಮಾಯವನ ಮನ್ಯಾಗ ಹಬ್ಬ ನಡೆದಲ್ಲ.
ಹೌದ್ ಹೌದ. ನಡೆಯಂಗಿಲ್ಲ.
ಇದು ಇದು ಯಾರ ಕೈ ಜಾಡ್ಸ್ಯಾರ ಅವ್ರ ತಲೆ ಒಳಗೆ ಇರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ಈಗ ಬಹಳ ಒಳ್ಳೆ ಕಲಾವಿದರನ್ನ ದೂರಿಂದ ಕರೆಸಿರಿ ಪುಣ್ಯಾತ್ಮರೇ.
ಇರ್ಬೇಕ. ಹೇಳಿ ಹೇಳಿ. ಹಾ ಹಾ.
ತಾವೆಲ್ಲರೂ ಕೂಡ ಸಮಯ ಬಹಳ ಆಗ್ಯದ.
ಹೌದ್ ಹೌದ.
ಯಾನಾರೇ ಒಂದು ವಿಷಯ ಇಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಅದ.
ಹಾ ಹಾ.
ತಾವು ಯಾರ ವಿಷಯ ಇಡ್ತಿದ್ರು ಬಂದ ದಯವಿಟ್ಟ ವಿಷಯ ಇಡ್ಬೇಕಂತೇಳಿ ತಮ್ಮಲ್ಲಿ ಕಮಿಟಿ ಅವರಲ್ಲಿ ವಿನಂತಿ ಅದ.
ಇಡ್ರಿ. ಹಾ ಹಾ. ಹಾ ಹಾ.
ಯಾರು ಬಂದು ಏನ್ರ ವಿಷಯ ಹೇಳ್ತಾರೆ ಹೇಳ್ಬೋದು.
ಹೇಳ್ಬೋದು. ಹಾ ಹಾ. ಹಾ ಹಾ. ಯಾರ್ರೀ ಕಮಿಟಿಯವರು?
ಗೌಡ್ರು ಬರ್ತಾರ, ಇರ್ತಾರ.
ಹಾ ಹಾ.
ಈ ಕಡೆ ಬರ್ರಿ ಗೌಡ್ರು, ಹಿಂಗ್ ಒಳಗೆ.
ಕಲಾಭಿಮಾನಿಗಳಲ್ಲಿ ಸಂಘ ಸವಿನಯ ಪ್ರಾರ್ಥನೆ. ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಮುತ್ಯಾನ ಜಾತ್ರೆ ಒಳ್ಳೆ ವಿಜೃಂಭಣೆಯಿಂದ ನಡೆಸುತ್ತದೆ. ಎಲ್ಲ ಭಕ್ತಾದಿಗಳು ಕೂಡಿ ಒಂದು ಜಾತ್ರೆಯನ್ನು ಪ್ರತಿ ಸಲ ಶ್ರಾವಣ ಮಾಸದಲ್ಲಿ ಮಾಡುತ್ತಾರೆ. ಅದರಂತೆ ಇಲ್ಲಿ ಎಷ್ಟೋ ಡೊಳ್ಳಿನ ಸಂಘಗಳು ಆಗ್ಯಾವು, ಎಷ್ಟೋ ಕಾರ್ಯಕ್ರಮ ಆಗ್ಯಾವು, ಎಷ್ಟೋ ಹಾಡಿಕೆ ಆಗ್ಯಾವು, ಚೌಡಿಕೆ ಆಗ್ಯಾವು, ಶಾಯರಿಕೆ ಆಗ್ಯಾವು, ನಾಟಕಗಳು ಆಗ್ಯಾವು, ಎಲ್ಲ ಆಗ್ಯಾವು.
ಹೌದ್ ಹೌದ್ರಿ ಸರ.
ಅದಕ್ಕೆ ಈಗ ಸದ್ಯ ನಾವೇನ್ ಮಾಡಿದ್ವು, ದಕ್ಷಿಣ ಸೋಲಾಪುರ ಇದರೊಳಗಿನಂತ ಕುಂಬಾರಿ ಒಂದು ಗ್ರಾಮ, ಇದು ನಮ್ಮ ಜತ್ತ ತಾಲೂಕಾ ಕುಂಬಾರಿ ಅಲ್ಲ, ದಕ್ಷಿಣ ಸೋಲಾಪುರ ಅಂತೇಳಿ ಕುಂಬಾರಿ, ಮತ್ತ ನಮ್ಮ ಬಾಗೇವಾಡಿ ತಾಲೂಕಾ ಉತ್ನಾಳ.
ಹಾ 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 ಹಾ
ಇವು ಎರಡು ಕಾರ್ಯಕ್ರಮ ನಮ್ಮಲ್ಲಿ ಆಗಿದ್ದಿಲ್ಲ.
ಹೌದ್ರಿ ಗೌಡ್ರ.
ಬಹಳ ದಿವಸ ಆಯ್ತು ನಮ್ಮ ಭೀಮ ಸಾವ್ಕಾರ ಅವ್ರ ತರ್ಸುನು ತರ್ಸುನು ಅಂತ ನಮ್ಮ ಕಮಿಟಿ ಅವ್ರು ಹೇಳ್ತಿದ್ದ.
ಹಾ ಹಾ
ಅದಕ್ಕೆ ಈ ವರ್ಷ ಅವಾಗ ಹೇಳಿದ್ವಿ ಎರಡು ಮೇಳ ತರ್ಸನಿ ಅಂತ. ಅದರಂತೆ ಅವ ಎರಡು ಮೇಳಿಗೆ ಕಾಯಿ ಕೊಟ್ಟ ಎರಡು ಮೇಳ ತರ್ಸಾನು.
ಹೌದ್ ಹೌದ್ರಿ.
ಅದಕ್ಕೆ ಎರಡು ಮೇಳಿಗೆ ವಿಷಯ ಏನ್ ಇಡುದಂದ್ರ ಹಾಲ್ ಮತ್ತು ಜ್ಞಾನ ಬಹಳ ಇಲ್ಲಿ ಇದು ಇಲ್ಲ, ಅಜ್ಞಾನ ಇಡಬೇಡ್ರಿ.
ಹಾ ಹಾ
ಒಂದ್ ಆಧ್ಯಾತ್ಮಿಕ ವಿಷಯ ಒಂದ್ ಯಾವ್ದ್ರ ಇಟ್ಟು ಅದ್ರ ಮ್ಯಾಲ ನಿಮ್ ಕಾರ್ಯಕ್ರಮ ಚಾಲು ಮಾಡ್ರಿ ಅಂತ ಹೇಳಿ ಗುರಪ್ಪ ರಾಜ್ಕೊಂಡ್.
ಎರಡೂ ಸಂಘಗಳನ್ನ ಬಹಳ ದೂರಿಂದ ತರಿಸಿದೆವು.
ಹಾ ಹಾ ಹೌದ್ ಹೌದು.
ತಾವು ಹಾಲು ಮತದ ವಿಷಯನ ಮಾತಾಡ್ರಿ ಕರೆ ಅಷ್ಟೇನು ಒತ್ತು ಕೊಡ್ಲಾಕ್ ಹೋಗ್ಬೇಡ್ರಿ. ಆಧ್ಯಾತ್ಮದೊಳಗ ವಿಷಯ ಹೆಚ್ಚಿಗೆ ಬಳಸ್ರಿ ಅಂತಕ್ಕಂಥ ಮಾತನ್ನ ಬಹಳ ಸಂತೋಷವಾಗಿ ಹೇಳಿರ್ತಕ್ಕಂಥ.
ನಡೀಲಿ. ಹಾ ಹಾ
ಯಾಕಂತ ಕೇಳಿದ್ರೆ ಕೆಲವೊಂದು ಊರುಗಳದಾಗ ಹೋಗೋಣ, ಅದನ್ನ ಕೇಳಿ ಇದನ್ನ ಕೇಳಿ ಜಗಳ ಹಚ್ಚು ಮಂದಿ ಅದ.
ಹೌದೌದು, ಹೋಗೋಣ ಹಣಕೊಂದೇ ಕೂತಿರ್ತಾರ ಅವ್ರು.
ಅದ್ರ ಮೊದಲು ಯಾವಾಗ ಜಗಳ ಹಚ್ಚಿ ಬೆಂಕಿ ಹಚ್ಚಲತ್ತಿರ್ತಾರ.
ಹಾ ಹಾ
ಆದ್ರೂ ಆಧ್ಯಾತ್ಮದೊಳಗೆ ವಿಷಯ ನಡ್ಲಂದಾರಲ್ಲ, ಈ ಕಮಿಟಿಯವರಿಗೂ ಕೂಡ ನಾನು ನಮಸ್ಕಾರಗಳನ್ನು ಹೇಳಿ ಎಲ್ಲರೂ ಒಂದ್ಸಲ ಜೋಬರ ಚಪ್ಪಲಿ ಹೊಡಿಬೇಕು ಪುಣ್ಯಾತ್ಮ.
ಹಾ ಹಾ ಹೌದ್ ಹೌದಾ.
ಅದಕ್ಕೆ ಇರ್ಲಿ, ಇನ್ನು ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ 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 ಹಾ
ಒಂದು ವಿಷಯದ ನಮ್ಮ ಸರ್ಜೋಡಿ ಸಹಕಲಾವಿದರ ಜೋಡಿ
ಹಾ ಹಾ ಏನ್ರಿಪ್ಪ ವಿಷಯ?
ಬಹಳ ಒಳ್ಳೆಯ ವಿಷಯ ಅದ.
ಹಾ ಹಾ
ಇಲ್ಲಿ ಒಂದು ಜ್ಞಾನ, ಇನ್ನೊಂದು ಭಕ್ತಿ.
ಹಾ ಹಾ ಹೌದಾ?
ಒಂದು ಜ್ಞಾನ, ಇನ್ನೊಂದು ಭಕ್ತಿ ಅಂತಕ್ಕಂಥ ವಿಷಯದ.
ಹಾ ಹಾ
ಇದರ ಒಳಗೆ ನಮ್ಮ ಸರ್ಜೋಡಿ ಸಹಕಲಾವಿದರು ಜ್ಞಾನ ಜಗತ್ತದೊಳಗೆ ಶ್ರೇಷ್ಠ ಜ್ಞಾನದಿಂದ ಮುಕ್ತಿ ಮೆಟ್ಟಲಕ್ಕೆ ಹತ್ಲಕ್ ಬರ್ತೈತು, ಏನು ಭಕ್ತಿ ಮಾಡಿ ಭಕ್ತಿದಿಂದ ಮುಕ್ತಿ ಮೆಟ್ಟಲಕ್ಕೆ ಹತ್ಲಕ್ ಬರ್ತೈತೆ ಅಂತಕ್ಕಂಥ ವಿಷಯನ್ನ ಇವು ಎರಡೂ ಕುರದೊಳಗೆ ಯಾವ ವಿಷಯ ಹಿಡಿತಾರೆ ಹಿಡಿಲಿ, ಅವ್ರು ಹಿಡಿದು ಬಿಟ್ಟಿರ್ತಕ್ಕಂಥ ವಿಷಯನ್ನ ನಾವು ಪ್ರತಿಪಾದನೆ ಮಾಡ್ತೇವಂತಕ್ಕಂಥ ಮಾತನ್ನ ಹೇಳಿ ಇವತ್ತಿನ ದಿವಸ ನಾವು ಹಾಡುವಂತ ಹಾಡಿನಲ್ಲಾಗ್ಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರ್ಸಾಡ್ತಕ್ಕಂಥ ವಾದ್ಯಗಳಲ್ಲಾಗ್ಲಿ ದಿನನಿತ್ಯ ಕಾರ್ಯಕ್ರಮ ಇರುವುದರಿಂದ ಸೂರಿನಲ್ಲಿ, ಲಯದಲ್ಲಿ, ತಾಳ್ಮೆಟ್ಟಿಗೆಯಲ್ಲಿ ಏನೇ ಲೋಪದೋಷಗಳಾದರೂ ಕೂಡ ಈ ತಪ್ಪನಂತದ ಬಾಜು ಒಟ್ಟ ಒಪ್ಪನಂತ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಮನಗಳಿಗೆ ಇನ್ನೊಮ್ಮೆ ನಮಸ್ಕಾರಗಳನ್ನು ಹೇಳಿ ಈಗ ಒಂದ್ ಎರಡು ನುಡಿ ಚಾಲ ಹಾಡಿ ಸಹಕಲಾದ್ರೆ ಪಾಳೆ ಕೊಡು.
ಹಾ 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 ಹಿಡಿಲಿ. ಹಾ ಹಾ ಹೇಳಿ ಹೇಳಿ. ಹೌದ್ ಹೌದಾ. ಹಾ ಹಾ ಹೌದ್ ಹೌದು. ಹಾ ಹಾ ಅಕ್ಕವ್ರಿ ಸರ. ಹಾ ಹಾ ಹೇಳಿ ಕೊಡಮ್ಮು.